ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಾನು ಪ್ರಶಾಂತ್ ನಾಯಕ್ ಅಂದ್ಕೊಂಡು.
ಓಕೆ, ನೀವು ಇಲ್ಲೇ ಸ್ಥಳೀಯರಾ?
ಹೌದು, ನಾವಿಲ್ಲಿ ಆಟೋ ಓಡಿಸ್ತಾ ಇರ್ತೇನೆ, ಆಟೋ ಡ್ರೈವರು.
ಓಕೆ. ಹಾಂ, ಹೇಗಿದೆ ಸರ್ ನಿಮ್ಮ ಆಟೋ ಬಿಸ್ನೆಸ್ ಎಲ್ಲ?
ಆಟೋ ಬಿಸ್ನೆಸ್ ಈಗ ಸ್ವಲ್ಪ ಈ ಗ್ಯಾರಂಟಿ ಯೋಜನೆಯಿಂದ ನಮ್ಮದೆಲ್ಲ ಬಾಡಿಗೆ ಸ್ವಲ್ಪ ಡೌನ್ ಆಗಿದೆ ಸರ.
ಓಕೆ
ನಮಗೆ ಈ ಗ್ಯಾರಂಟಿ ಎಲ್ಲ ಅನ್ನೋ ಅವಶ್ಯಕತೆ ಇಲ್ಲವಾಗಿತ್ತು.
ಓಕೆ
ಆದರೆ ಅದು ಒಂದು ಕಡೆಯಿಂದ ದುಡ್ಡು ತಗೊಂಡು ಇನ್ನೊಂದು ಕಡೆ ಹಾಕ್ತಾ ಇರೋ ಲೆಕ್ಕ ಆಗದೆ ನಮ್ಮದೆಲ್ಲ ಮತ್ತು ಬೇರೆ ಎಲ್ಲ ಜಾಸ್ತಿ ಆಗೋದು, ಅದೆಲ್ಲ ನಮಗೆ ಗೊತ್ತಾಗ್ತದೆ.
ಓಕೆ okay
ಆದರೆ ಈಗ ಇದರಿಂದ ನಮ್ಮ ಈ ಫ್ರೀ ಬಸ್ ಅನ್ನೋದ್ರಿಂದ ಅನ್ನೋದ್ರಿಂದ ಬಾಡಿಗೆ ಎಲ್ಲ ಅಷ್ಟು ಕಡಿಮೆ ಆಗಿದೆ, ಮೊದಲಿಲ್ಲ.
okay
ನಾವು ಹತ್ತು ವರ್ಷ ಆಯಿತು ಆಟೋ ನಡೆಸ್ಲಿಕ್ಕೆ ಮಾಡಿ. ಮತ್ತು ನಮಗೆ ಈ ಮೋದಿಯವರಿಂದ ಮುದ್ರೆ ಯೋಜನೆಯಿಂದ ಲೋನ್ ತಗೊಂಡು ಗಾಡಿ ಮಾಡಿದ್ದೇನೆ ನಾನು.
okay
ಅದು ನಮ್ಗೆ ಯಾವುದು ಜಾಮೀನು ಇಲ್ಲದೆ ಗಾಡಿ ನಮಗೆ ಲೋನ್ ಕೊಟ್ಟಿದ್ದಾರೆ ಕೆನರಾ ಬ್ಯಾಂಕಿಂದ.
okay okay
ಭಾಳ ಅನುಕೂಲ ಆಗದೆ. ಮತ್ತು ನಮ್ಮ ದೇಶಕ್ಕೆ ನಮಗೆ ಮೋದಿ ಅಂತ ನಾಯಕನೇ ಬೇಕು.
okay
ಓ ನಮಗೆ ಮೋದಿ ಗ್ಯಾರಂಟಿನೇ ಮುಖ್ಯ ನಮ್ಮ.
ಓಕೆ ಈ ಸಲ ಇಲ್ಲಿ Kageri ಅವರು ಇಲ್ಲಿ ಸ್ಪರ್ಧೆ ನಿಂತಿದ್ದಾರೆ.
ಹೌದು, ನಾವು ಈಗ ಮೋದಿ ಮೇಲಿಂದ ನಾವು ಬಿ ಜೆ ಪಿಗೆ ವೋಟ್ ಮಾಡೋದು, Kageri ಅವರಿಗೆ ವೋಟ್ ಮಾಡೋದು.
ಓಕೆ ಓಕೆ, ನಿಮ್ಮೆಲ್ಲ ಓಟು ಬಿ ಜೆ ಪಿಗೆ ಅಂತ ಹೇಳ್ತಿದ್ದಾರೆ.
ಆದರೆ ಹಾಂ, ಎಲ್ಲ ವೋಟು ಬಿ ಜೆ ಪಿಗೆ.
ಓಕೆ.